ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ಇವತ್ತೊಂದು ಸಖತ್ತಾಗಿರುವಂತಹ ಬಸ್ ಮೂಡು, ಅದಕ್ಕೆ ತಕ್ಕನಾಗಿರುವಂತ ನಮ್ಮ ಕರ್ನಾಟಕದ ಪ್ರೈವೇಟ್ ಬಸ್ ಲಿವರಿ ಗುರು. So ultra H D livery ಕೂಡ ತಂದಿರುವಂತದ್ದು ಗೆಳೆಯರೆ. ಈ ಒಂದು ಶ್ರೀ ಮಲ್ಲಿಕಾರ್ಜುನ ಲಿವರಿ ಅಂತಂದು ಗುರು, ಜಗಳೂರು ನಮ್ಮ ಚಿತ್ರದುರ್ಗ ಓಡಾಡುವಂತ ಒಂದು ಬಸ್ ಆಗಿರುತ್ತೆ ಗೆಳೆಯರೆ. ಈ ಒಂದು ಮೋಡು ಮತ್ತೆ ಲಿವರಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ, ಪೂರ್ತಿ ನೋಡ್ರಿ, ನೀವು ಕೂಡ ಹಾಕೊಳ್ಳಿ, ತಿಳ್ಕೊಳ್ಳಿ, ಎಂಜಾಯ್ ಮಾಡಿ ಸ್ನೇಹಿತರೆ. ಗುರು, ಈ ಬಸ್ ಮೋಡ್ನ ನಾವು ಯಾವಾಗ್ಲೂ ಬರೀ ಫ್ರಂಟ್ ಇಂದಾನೇ ರಿವ್ಯೂ ಮಾಡಿ ಸಾಕು, ಇವಾಗ ಬ್ಯಾಕ್ ಇಂದ ರಿವ್ಯೂ ಮಾಡೋಣ ಗುರು. ಸೊ ಬ್ಯಾಕ್ ಸೈಡ್ ಲುಕ್ ನೋಡ್ತಾ ಬಂದ್ ಗೆಳೆಯರೆ ಯಾವ ತರ ಇದೆ ಅಂತಂದು ಗುರು. ಮೋಡ್ ಮಾಡೋದ್ರ ಬಗ್ಗೆ ಫಸ್ಟ್ ಹೆಸರು ಕೇಳ್ರಿ, ಯಾರು ಗೊತ್ತಲ್ಲ, ಕಾಮನ್ ಕ್ಲಬ್. ಸಖತ್ತಾಗಿರ್ತಾವ ಗುರು ಮೋಡ್ಗಳು ಮಾತ್ರ, ಲೈಟಿಂಗ್ಸ್ ಅಂತೂ ಪರ್ಫೆಕ್ಷನ್ ಗುರು. ಸ್ನೇಹಿತರೆ, ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಸೊ ಯಾವ ತರ ಇದೆ ಅಂತಂದು ಮಾತ್ರ ಸಖತ್ತಾಗೈತೆ ಗುರು ಬ್ಯಾಕ್ ಸೈಡ್ ಲುಕ್. ಸೊ ಹಂಗೆ ಸೈಡ್ ಲುಕ್ಕಿಗೆ ಬಂದ್ರೆ ತುಂಬಾ ಜನ ಕೇಳ್ತಿದ್ರು, bro centre door bus mod review ಮಾಡು ಬ್ರೋ, ಸೆಂಟ್ರ್ ಡೋರ್ ರಿವ್ಯೂ ಮಾಡು ಬ್ರೋ, ಬರೇ ಫ್ರಂಟ್ ಡೋರೇ ಅದು ನಿಮ್ಮವು ಅಂತಂದು. ಸೊ ಫೈನಲಿ ಒಂದು ಸೆಂಟ್ರ್ ಡೋರ್ ಇರುವಂತ ಒಂದು ಬಸ್ ಮೋಡ್ನ ತಂದಿರುವಂಥದ್ದು ಗೆಳೆಯರೇ. ಈ ಬಸ್ ಮೋಡ್ನ ಲಿವರಿ ಐತಲ್ಲ, ನಿಜವಾಗ್ಲು ನಿಜವಾಗ್ಲು ಭಾರಿ ಇಷ್ಟ ಆಗೋಯ್ತು ನನಗಂತೂ. ರೆಡ್ ಕಲರು ಮಾತ್ರ ಮಸ್ತಾಗಿದೆ ಗುರು. ಸೊ ಜಿಟ್ಟೆ ಗಿಟ್ಟೆ ಎಲ್ಲ ಸೈಡಲ್ಲಿ ನೋಡ್ತಿರ್ಬೋದು, ಚಿಟ್ಟೆ ಸೈಡಲ್ಲಿ ಡಿಸೈನಿಂಗ್ಸು, ಎಚ್ ಡಿ ಲಿವರಿ ಮಸ್ತ್ ಆಗಿದೆ ಗುರು, ಮಿಸ್ ಮಾಡ್ಕೋಬೇಡ್ರಿ. ಸೈಡ್ ಲೈನ್ ನೋಡ್ ಗುರು, ಗಾಡೆಸ್ ಆಫ್ the earth ಅಂದ್ರೆ ಗಾಡೆಸ್ ಅಂದ್ರೆ ದೇವತೆ, ದೇವತೆ ಭೂಮಿಯ ದೇವತೆ ಅಂತ ಸೈಡ್ ಅಲ್ಲಿ ಹಾಕಿರುವಂತದ್ದು ಗೆಳೆಯರೆ. ಸಖತ್ತಾಗಿ ಹಾಕೋರೆ ಮಾತ್ರ ಸೈಡ್ ಅಲ್ಲಿ. So S M M S ಅಂತ ಹಾಕಿರುವಂತದ್ದು, ಮತ್ತೆ ವೀಲ್ ಡಿಸೈನ್ ಮಾತ್ರ ಸಖತ್ತಾಗಿ ಕ್ರಿಯೇಟ್ ಮಾಡೋರು ಗುರು. ನಿಜವಾಗ್ಲೂ ಬಹಳ ಚೆನ್ನಾಗೈತೆ ಮಾತ್ರ ಮೋಡ್ ಕ್ರಿಯೇಟ್, ಮತ್ತೆ ಅದಕ್ಕೆ ತಕ್ಕನಾಗಿರೋ ಲಿವರಿ ಮಾತ್ರ ಎರಡು ಸೇರಿಸಿದ್ರೆ ಸಖತ್ ಪರ್ಫೆಕ್ಷನ್ ಅಂತ ಹೇಳ್ಬೋದು ಗೆಳೆಯರೆ. ಸೊ ಈ ಒಂದು ಬಸ್ ಮೋಡ್ ನಲ್ಲಿ ಇಂಟೀರಿಯರ್ ಅಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೆ, ಒಂಥರ ಲಕ್ಸುರಿ ಲುಕ್. ಯಾಕೆಂದ್ರೆ ಈ ಟೂರಿಸ್ಟ್ ಬಸ್ಗಳಲ್ಲಿ ಬರ್ತಾವಲ್ಲ ಸೀಟು, ಆ ತರ ಲಕ್ಸುರಿ ಲುಕ್ ಗಳೆಲ್ಲ ಕೊಡುವಂತ ಸೀಟ್ಗಳನ್ನ ಹಾಕಿರುವಂತದ್ದು ಗೆಳೆಯರೆ. ಸೊ ಮತ್ತೆ ಇಂಟೀರಿಯರ್ ಅಲ್ಲಿ ಡ್ರೈವರ್ ಕ್ಯಾಮ್ರಾ ಅಂತ ನೋಡ್ತಾ ಇರ್ಬೋದು. So B S six Ashok Leyland steering wheel ಇದೆ. ಮತ್ತೆ ಮೇಲ್ಗಡೆಗೆ ಒಂದ್ ಸ್ವಲ್ಪ ಏನ್ ಗುರು ಇದು ಟಾಪ್ ಇಷ್ಟು ಹತ್ರ ಐತೆನೋ ಅಂತ ಅನ್ಸ್ಬಿಡ್ತು. ಸೊ ಅದ್ ಯಾಕೆ ಹಂಗಾಗಾಯ್ತು ಗೊತ್ತಿಲ್ಲ, ಏನ್ ಕೇರಳ ಬಸ್ ಇದು, ಸೊ ಆ ತರನೇ ಮಾಡಿರ್ತಾರೇನೋ ಗೊತ್ತಿಲ್ಲ. ಸೊ ಒಂಥರ ಚೆನ್ನಾಗೈತೆ ಗುರು, ಇಂಟೀರಿಯರ್ ಮಾತ್ರ ಸಖತ್ತಾಗೈತೆ, luxury look. Interior side look ಆಯ್ತಲ್ಲ ಗುರು, ಇವಾಗ ನೋಡಿ ಗುರು ಫ್ರಂಟ್ ಲುಕ್ ಏನ್ ಸೈಕ ಕ್ರಿಯೇಟ್ ಮಾಡೋದು ಗುರು ಕಾಮನ್ ಕ್ಲಬ್ನವರು, ಸಖತ್ತಾಗೈತೆ ಮಾತ್ರ. ಹೆಡ್ಲೈಟ್ ಡಿಸೈನ್ ಅಂತೂ ಸಖತ್ತಾಗಿದೆ ಗುರು, ಒಳ್ಳೆ ಮಾಸ್ ಲುಕ್ ಇದೆ ಮಾತ್ರ ಲಿವರಿ. ಸೊ ಲಿವರಿ ಮತ್ತೆ ಮೋಡು ಎರಡು ಮಾತ್ರ ಸೇರ್ಬಿಟ್ರೆ ಮಸ್ತಾಗಿರುತ್ತೆ ಗೆಳೆಯರೆ. ಸೊ ಮೇಲ್ಗಡೆ ನೋಡ್ತಾ ಇರ್ಬೋದು ಶ್ರೀ ಮಲ್ಲಿಕಾರ್ಜುನ ಅಂತ ಹಾಕಿರೋದು, ಮತ್ತೆ ಸ್ಟೀಲ್ ವರ್ಕ್, ಆಮೇಲೆ ಸೆಂಟ್ರಲ್ಲಿ ಬೆನ್ಸ್ ಲೋಗೋ, ಹೆಡ್ಲೈಟ್ ಮಾತ್ರ ಮಸ್ತಾಗಿ ಕ್ರಿಯೇಟ್ ಮಾಡಿರೋ ಗುರು. ಸೊ ಫ್ರಂಟ್ ಅಲ್ಲಿ ಅಡೋನ್ ಬಸ್ ಅಲ್ಲಿ ಬರ್ತಾವಲ್ಲ ಗುರು, ಆ ತರ ಮಾಡಿಫಿಕೇಶನ್ಸ್ ಎಲ್ಲ ಆಡ್ ಮಾಡಿರೋದು. ಸೊ ಗೆಳೆಯರೇ, ಬಸ್ ಮೋಡ್ ಮಾತ್ರ ಬೆಂಕಿ ಬಸ್ ಮೋಡ್ ಅಂತ ಕರಿಬೋದು, ಯಾರು ಮಿಸ್ ಮಾಡ್ಕೋಬೇಡ್ರಿ. ಸೊ ಗೆಳೆಯರೇ, ಈ ಬಸ್ ಮೋಡ್ ನ ಒಂದು ಫೀಚರ್ಸ್ ನೋಡೋದ್ರೆ ವೈಫರ್ ಬಟನ್ ಕ್ಲಿಕ್ ಮಾಡಿದ್ರೆ ವೈಫರ್ ಕೂಡ ಆನ್ ಆಗುವಂಥದ್ದು. ತುಂಬಾ ನೀಟಾಗಿ ವೈಪ್ ಮಾಡುತ್ತೆ ಗುರು. ರೈನ್ ಮೋಡಲ್ ತುಂಬಾ ಚೆನ್ನಾಗಿ ವೈಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಇದ್ರಲ್ಲಿ ಸೆಂಟರ್ ಡೋರು ಸೆಂಟರ್ ಡೋರ್ ಅಂತಿದ್ರಲ್ಲ ಗುರು, ಇದರಲ್ಲಿ ಸೆಂಟರ್ ಇರೋ ಡೋರ್ ಐತೆ ಗುರು. ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ರಿ. ಯಾರ್ಯಾರು ಕೇಳ್ತಿದ್ರಲ್ಲ ಬ್ರೋ ಸೆಂಟರ್ ಡೋರ್ ಅಂತಂದು ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಡೋರ್ಸ್ ಕೂಡ ಓಪನ್ ಆಗುತ್ತೆ. ಇನ್ನು ಮೂರು ಆನಿಮೇಷನ್ ಕೀ ಇರುವಂಥದ್ದು ಗೆಳೆಯರೆ. ಫಸ್ಟ್ನೇ ಆನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಫ್ರಂಟ್ ಅಲ್ಲಿ ಆ ರೇಡಿಯೇಟರ್ ಗ್ರಿಲ್ ಇರುತ್ತಲ್ಲ ಅದು ಎದ್ದಾಳುತ್ತೆ. ಅಂದ್ರೆ ಫ್ರಂಟ್ ಅಲ್ಲಿ ಬಾನೆಟ್ ತರ ಇರುತ್ತಲ್ಲ ಅದು ಎದ್ದಾಳುತ್ತೆ. ಇನ್ನು ಎರಡನೇ ಆನಿಮೇಷನ್ ಕೀ ಗೆಳೆಯರೆ ನೋಡ್ತಾ ಇರ್ಬೋದು. ಸೈಡ್ ಅಲ್ಲಿ ಗುರು ಇದನ್ನ ಹುಡುಕಿದೆ ಎಲ್ಲೈತಪ್ಪ ಅಂತಂದು ಸೈಡ್ ಅಲ್ಲಿ ನೋಡಿದ್ರೆ ಗುರು ಆ ಡಿಕ್ಕಿ ಒಳಗೆ ಫ್ಯಾನ್ ಐತಲ್ಲ ಗುರು, ಅದು ಏನ್ ಫ್ಯಾನ್ ಅಂತ ಗೊತ್ತಾಗ್ಲಿಲ್ಲ, ಡಿಕ್ಕಿ ಒಳಗೆ ಫ್ಯಾನು. ಇನ್ನು ಈ ಮೂರನೇ ಆನಿಮೇಷನ್ ಕೀ ಪ್ಯಾಸೆಂಜರ್ಸ್ ಗುರು, ಪ್ಯಾಸೆಂಜರ್ಸ್ ಐಡು ಹೋಗೋದು ಬರೋದು, ಇದು ಮೂರನೇ ಆನಿಮೇಷನ್ ಕೀಗೆ ಸೆಟ್ ಮಾಡಿರುವಂಥದ್ದು. ಸೊ ಗೆಳೆಯರೇ, ಓವರ್ ಆಲ್ ಆಗಿ ಈ ಬಸ್ ಮೋಡಲ್ಲಿ ಈ ತರ ಆನಿಮೇಷನ್ ಕೀಸು ಫೀಚರ್ಸ್ ಇರುವಂಥದ್ದು. ಗುರು ಈ ಬಸ್ ಮೋಡು ಕ್ಯಾರಿಯರ್ ಮೋಡ್ಗೆ ಸಪೋರ್ಟ್ ಆಗುತ್ತೆ ಗುರು. ಕಾಮನ್ ಕ್ಲಬ್ ಮೋಡ್ಗಳು ಅಂದ್ಮೇಲೆ ಸಖತ್ತಾಗೆ ಇರ್ತವೆ. ಸೊ ಕ್ಯಾರಿಯರ್ ಮೋಡ್ಗೆಲ್ಲ ಸಪೋರ್ಟ್ ಮಾಡ್ತವೆ ಗೆಳೆಯರೆ. ಸೊ ಈ ಒಂದು ಬಸ್ ಮೋಡು ಗುರು ನೀವು ಕ್ಯಾರಿಯರ್ ಮೋಡಲ್ಲಿ ಪ್ಲೇ ಮಾಡ್ಬೇಕಾದ್ರೆ ಇಂಟೀರಿಯರ್ ಇಟ್ಕೊಂಡ್ ಪ್ಲೇ ಮಾಡಕ್ ಮಾತ್ರ ಮಸ್ತ್ ಆಗೈತೆ ಗುರು. ನಿಜವಾಗ್ಲು ಇಂಟೀರಿಯರ್ ಇಟ್ಕೊಂಡ್ ಪ್ಲೇ ಮಾಡಿ ನೋಡ್ರಿ, ಆಮೇಲೆ ನೀವೇ ಬಂದು ಕಮೆಂಟ್ ಹಾಕ್ರಿ ಎಷ್ಟು ಸಖತ್ತಾಗೈತೆ ಗುರು. ಇದರಲ್ಲಿ ಒಂಥರ ಬೇರೆ ಲೆವೆಲ್, ಬೇರೆ ತರನೇ ಇಂಟೀರಿಯರ್ ಇರುವಂಥದ್ದು. ಸೊ ಯಾಕೆಂದ್ರೆ ಇಷ್ಟೇ ಚಿಕ್ಕ ಜಾಗ ಐತೆ ಗುರು ಇಂಟೀರಿಯರ್, ಒಂಥರ ಸಖತ್ತಾಗೈತೆ ಗುರು ಈ ಬಸ್ ಮೋಡಲ್ಲಿ ಇಂಟೀರಿಯರ್. ಸೊ ಸ್ನೇಹಿತರೆ, ಈ ಬಸ್ ಮೋಡು ನೈಟ್ ಮೋಡಲ್ಲಿ ಮಾತ್ರ ಸಖತ್ತಾಗೈತೆ ಗುರು. ಸೊ ಡೇ ಮೋಡಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ನೈಟ್ ಮೋಡಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುವಂಥದ್ದು. ಯಾಕೆಂದ್ರೆ ಲೈಟಿಂಗ್ಸು ಕೂಡ ಯಾವುದೇ ರೀತಿ ಕಮ್ಮಿ ಮಾಡಿಲ್ಲ ಸ್ನೇಹಿತರೆ. ಈ ಒಂದು ಬಸ್ ಮೋಡು ಕಾಮನ್ ಕ್ಲಬ್ನವ್ರು ತಾನೆ, ನಾನು ಜಾಸ್ತಿ ಏನು ರಿವ್ಯೂ ಹೇಳಕ್ ಹೋಗಲ್ಲ, ಯಾಕೆಂದ್ರೆ ನಿಮಗೆ ಗೊತ್ತಾಗುತ್ತೆ ಮೋಡ್ಗಳು ಯಾವ ಥರ ಇರ್ತಾವಂತಂದು. ಸ್ನೇಹಿತರೆ, ಲಿವರಿ ಮೋಡು ಎರಡನ್ನೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ, ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಪ್ಪ. ಆಲ್ರೆಡಿ ನೈಂಟಿ ಟೂ ಕೆ ಆಗಿದೆ ಸ್ನೇಹಿತರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಿ ಎಲ್ಲರೂ ಕೂಡ. ಹಂಡ್ರೆಡ್ ಕೆಗೆ ಹತ್ರ ಹತ್ರ ಇದೀವಿ ಗೆಳೆಯರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೇಗ ಹಂಡ್ರೆಡ್ ಕೆ ಮಾಡುವ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಯಾವ ಥರ ಡೌನ್ಲೋಡ್ ಮಾಡೋದು, ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀಟಾಗಿ ಪೂರ್ತಿ ನಾವು ಡೌನ್ಲೋಡ್ ಮಾಡ್ಕೊಳ್ರಪ್ಪ, ಮತ್ತೆ ಅರ್ಧಂಬರ್ಧ ನೋಡಿ ಅರ್ಥ ಆಗಲಿಲ್ಲ ಅನ್ನೋ ಮಾಡ್ರಿ, ನೀಟಾಗಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಈ ಥರ ಈ ಬಸ್ ಮೋಡ್ನ ಹಾಕೊಂಡು ಪ್ಲೇ ಮಾಡ್ಬೇಕಂದ್ರೆ ಫಸ್ಟು ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ ಗೆಳೆಯರೆ. ಸೊ ಗೇಮ್ ಯಾವ್ದಂತ ಗೊತ್ತಲ್ಲ ಗುರು, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಸೊ ಈ ಗೇಮ್ನ ನೀವು ಕೂಡ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ. ಅದಾದ ನಂತರ ಇಲ್ಲ ಗುರು, ನನಗೆ ಸ್ವಲ್ಪ ಮಾಡಿಫೈಡ್ ಆಗಿರುವಂಥ ಗೇಮ್ ಬೇಕು, ಸ್ವಲ್ಪ ಕರ್ನಾಟಕದ K S R T C ಎಲ್ಲ ಬರಬೇಕು ಗುರು ಗೇಮಲ್ಲಿ ಅಂತ ನನ್ನಂಗಿದ್ರೆ Karnataka traffic A P K O B ಬಿನೂ ಕೂಡ ವೀಡಿಯೋ ಮಾಡಿದ್ದೀನಿ. ಆಮೇಲೆ ಇಂಡಿಯನ್ ಟ್ರಾಫಿಕ್ ಮೋಡ್ ಅಂದರೆ ಇಂಡಿಯಾದ traffic A P K O B B video ಕೂಡ ಮಾಡಿದ್ದೀನಿ. ಸೊ ನಿಮಗೆ ಯಾವ್ದು ಬೇಕಾದ್ರೂ ಹಾಕೋಬೋದು ಗೆಳೆಯರೆ. ಎರಡೂ ವಿಡಿಯೋ ಲಿಂಕ್ಗಳನ್ನ ನಾನು ನಿಮಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಗೆಳೆಯರೆ, ಒಂದ್ಸತಿ ಚೆಕ್ಔಟ್ ಮಾಡಿರಿ ಡಿಸ್ಕ್ರಿಪ್ಷನ್ನ. ಇವಾಗ ಈ ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಗೆಳೆಯರೆ. ಅಂದರೆ ಕಾಮನ್ ಕ್ಲಬ್ ಅವರ ಈ ಒಂದು ವಿಡಿಯೋ ಲಿಂಕ್ನ ನಾನು ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವೇನು ಮಾಡಬೇಕು, ಆ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಿಮಗೆ ಈ ಒಂದು ವಿಡಿಯೋ ಓಪನ್ ಆಗುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ನೀವು ಕೂಡ ಓಪನ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಓಪನ್ ಮಾಡ್ಕೊಂಡ ನಂತರ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡೋಕ್ಕಿಂತ ಮುಂಚೆ ಇವರ ವಿಡಿಯೋದಲ್ಲಿ ಪಾಸ್ವರ್ಡ್ ಇರುತ್ತೆ. ಸೊ ಪಾಸ್ವರ್ಡ್ ಇವರ ವಿಡಿಯೋದ ಮಧ್ಯದಲ್ಲಿ ಎಲ್ಲರೂ ಒಂದ್ ಕಡೆ ಬ್ಲಿಂಕ್ ಮಾಡಿರ್ತಾರೆ. ಸೊ ನೀವು ಕರೆಕ್ಟಾಗಿ ಕೇರ್ಫುಲ್ ಆಗಿ ನೋಡ್ಬೇಕಾಗುತ್ತೆ ಪಾಸ್ವರ್ಡ್ ಎಲ್ಲಿದೆ ಅಂತಂದು, ಓಕೆನಾ? ಸೊ ಪಾಸ್ವರ್ಡ್ನ ಕಂಡುಹಿಡ್ಕೊಂಡ್ರಿ. ಇವಾಗ ಈ ಒಂದು ಮೋಡ್ನ ಒಂದು ಡಿಸ್ಕ್ರಿಪ್ಷನ್ ಓಪನ್ ಮಾಡ್ರಿ, ವಿಡಿಯೋ ಡಿಸ್ಕ್ರಿಪ್ಷನ್ನ. ಸೊ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗಡೆ ಬಂದ್ರಿ, ಇಲ್ಲಿ ಮೋಡ್ ಲಿಂಕ್ ಅಂತ ಇರುವಂಥದ್ದು ಗೆಳೆಯರೆ, ಈ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು. ಸೊ ಇಲ್ಲಿ ಪ್ರೈವೇಟ್ ಬಸ್ ಡಾಟ್ ಜಿಪ್ ಅಂತ ಐತಲ್ವಾ, ಇದೇ ಇವಾಗ ಒಂದು ಬಸ್ ಮೋಡ್ನ ನೇಮು. ಸೊ ಇವಾಗ ಡೌನ್ಲೋಡ್ ಮಾಡೋದಂಗೆ ಗೊತ್ತಾ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ಮೂರನೇ ಸ್ಟೆಪ್ಪಿಗೆ ಬರುತ್ತೆ ಗೆಳೆಯರೆ. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹೊಡೀರಿ. ಸ್ಟಾರ್ಟ್ ಡೌನ್ಲೋಡ್ ಹೊಡೆದ ತಕ್ಷಣ ಇದು ಆಟೋಮೆಟಿಕಲಿ ಮೋಡ್ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸ್ ಡೌನ್ಲೋಡ್ ಸ್ಟಾರ್ಟ್ ಆಗಲಿಲ್ಲ, ಈ ಥರ ತೋರಿಸ್ತಾ ಇದೆ ಅಂತಂದರೆ ಆಲ್ರೆಡಿ ನೀವು ಡೌನ್ಲೋಡ್ ಮಾಡಿದ್ರ ಅಂತ ಅಂತ ಅರ್ಥ ಆಗೋರು. ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೆ, ಅದಕ್ಕಾಗಿ ಈ ಥರ ಕೇಳ್ ಕೇಳ್ತಾ ಇರುವಂಥದ್ದು. ಸೊ ಹದಿನೈದು ಪಾಯಿಂಟ್ ಎಂಟು ಆರು ಎಂ ಬಿ ಇದೆ ಗುರು ಈ ಫೈಲು. ಪೂರ್ತಿ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು ಕೂಡ. ಹದಿನೈದು ಎಂ ಬಿ ಫೈಲ್ ಐತೆ, ಪೂರ್ತಿ ಡೌನ್ಲೋಡ್ ಮಾಡ್ಕೊಳ್ರಿ. ಅರ್ಧಂಬರ್ಧ ಡೌನ್ಲೋಡ್ ಮಾಡ್ಕೊಂಡ್ರೆ ವರ್ಕ್ ಆಗಲ್ಲ. ಡೌನ್ಲೋಡ್ ಮಾಡಿದ್ರೆ ಸಾಕಾಗುರು, ಲಿವರಿ ಬೇಡವಾ ಗುರು, ಶ್ರೀ ಮಲ್ಲಿಕಾರ್ಜುನ ಲಿವರಿ. ಸೊ ಅದಕ್ಕೆ ಒಂದು ಮಲ್ಲಿಕಾರ್ಜುನ ಲಿವರಿಯ ಒಂದು ರಿಲೀಸ್ ವಿಡಿಯೋ ಲಿಂಕ್ನ, ಅಂದರೆ ಕನ್ನಡ ಬಸ್ಸಿಡ್ನ ಒಂದು ವಿಡಿಯೋ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಗೆಳೆಯರೆ. ಸೊ ನಮ್ಮ ಲಿವರಿ ಕ್ರಿಯೇಟರು ಸಖತ್ತ ಮಾಡಿರುವಂಥದ್ದು ಲಿವರಿ ಮಾತ್ರ ನನಗೆ ಭಾಳ ಇಷ್ಟ ಆಯ್ತು ಗೆಳೆಯರೆ. ಸೊ ನಮ್ಮ ಕನ್ನಡ ಬಸ್ಸಿಡ್ಗೆ ಒಂದು ಕಮೆಂಟ್ ಹಾಕ್ರಿ, ಒಂದು ಲೈಕ್ ಮಾಡಿರಿ, ಮರಿಬೇಡ್ರಿ. ನೋಡ್ತಾ ಇರ್ಬೋದು ನಿಮ್ಮ ಮುಂದೆ ನಾನು ಕೂಡ ಇವಾಗ ಕಮೆಂಟ್ ಹಾಕಿದ್ದೀನಿ, ನೀವು ನನ್ನ ಕಮೆಂಟ್ಗೆ ಕೂಡ ರೀಕಮೆಂಟ್ ಮಾಡಬಹುದು ಅಂತ ಹೇಳ್ತಾ. ಸೊ ಗೆಳೆಯರೆ, ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ಇವ್ರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ರಿ, ಸ್ವಲ್ಪ ಕೆಳಗಡೆ ಬನ್ನಿ, ಇಲ್ಲಿ ನೋಡ್ತಾ ಇರ್ಬೋದು ಲಿವರಿ ಲಿಂಕ್ ಅಂತಿರುವಂಥದ್ದು. ಈ ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಇದೇ ಲಿವರಿ ಡೌನ್ಲೋಡ್ ಲಿಂಕು. ಸೊ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು Shri Mallikarjuna K A private bus livery ಅಂತ ಐತೆ ನೋಡ್ರಿ, ಇದೇ ಒಂದು livery. So create download link ಅಂತ ಕ್ಲಿಕ್ ಮಾಡಿ ಗೆಳೆಯರೆ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ಇದು ಲೋಡ್ ಆಗುತ್ತೆ. ಲೋಡ್ ಆಗಿ ಲಾಸ್ಟ್ ಮೂರನೇ ಪೇಜಿಗೆ ಬರುತ್ತೆ. ಸೊ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹೊಡೀರಿ ಗೆಳೆಯರೆ. ಸ್ಟಾರ್ಟ್ ಡೌನ್ಲೋಡ್ ಹೊಡೆದ ತಕ್ಷಣ ಈ ಒಂದು ಲಿವರಿ ಡೌನ್ಲೋಡ್ ಆಗುವಂಥದ್ದು. ನಾನು ಆಲ್ರೆಡಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಆಲ್ರೆಡಿ ಇಲ್ಲಿ ಡೌನ್ಲೋಡ್ ಮಾಡಿಕ್ಕಿದೆ ನೋಡಿ ಗೆಳೆಯರೆ. ಒಂದು ಫೋಟೋ ಗುರು, ಅದಕ್ಕೆ ಲಿವರಿ ಅಂತ ಕರೀತಾರೆ. ಇದನ್ನು ನೀವು ಕೂಡ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ರಿ. ಇವಾಗ ಮೋಡ್ನ ಡೌನ್ಲೋಡ್ ಮಾಡಿದ್ವಿ, ಮತ್ತು ಲಿವರಿನ ಕೂಡ ಡೌನ್ಲೋಡ್ ಮಾಡಿದ್ವಿ. ಇವಾಗ ಇನ್ಸ್ಟಾಲೇಷನ್ ಗೇಮ್ಗೆ ಯಾವ ಥರ ಹಾಕೊಳ್ಳೋದಂತ ಹೇಳ್ಕೊಡ್ತೀನಿ. ನೀಟಾಗಿ ಪೂರ್ತಿ ನೋಡ್ರಿ, ಡೌನ್ಲೋಡ್ ಮಾಡಿದ್ನ ಫೈಲ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ರಿ. ಈ ಮೋಡ್ನ ಗೇಮಲ್ಲಿ ಹಾಕಬೇಕಂದ್ರೆ ಒಂದು ಆ್ಯಪ್ ಬೇಕಾಗುತ್ತೆ ಗೆಳೆಯರೆ. ಯಾವ ಆ್ಯಪ್ ಅಂತ ನಿಮಗೆ ಗೊತ್ತಿರ್ಬೋದು, ಈ ಝಡ್ ಆರ್ಚಿವರ್ ಅಂತ ಗುರು ಆ್ಯಪ್ ನಿಮಗೆ ಬೇಕಾಗುತ್ತೆ. ಈ ಆ್ಯಪ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಗೆಳೆಯರೆ ಈ ಥರ ಬರುವಂಥದ್ದು ನೀಟಾಗಿ ನೋಡ್ಕೊಳ್ರಿ. ಇಲ್ಲಿ ನೀವು ಫಸ್ಟ್ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಡೌನ್ಲೋಡ್ ಅನ್ನುವಂಥ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಬಸ್ ಮೋಡ್ನ ಹುಡುಕ್ಬೇಕಾಗುತ್ತೆ, ಎಲ್ಲೈತಪ್ಪ ಈ ಬಸ್ ಮೋಡ್ ಫೈಲು ಅಂತಂದು. ಸೊ ನೀವು ಕೂಡ ಇದೇ ರೀತಿ ಹುಡುಕ್ರಿ, ಎಲ್ಲೈತಪ್ಪ ಈ ಬಸ್ ಮೋಡ್ ಫೈಲು ಅಂತಂದು.
ಗುರು. ಪಿ ಅಕ್ಷರದ ಫೈಲ್ಗಳಿರುತ್ತೆ ಇರುತ್ತೆ ಗುರು ಇದು, ಯಾಕೆಂದರೆ ಪ್ರೈವೇಟ್ ಬಸ್ ಅಂತ ಇರುವಂಥದ್ದು ನೋಡ್ತಾ ಇರ್ಬೋದು. ಪ್ರೈವೇಟ್ ಬಸ್ ಡಾಟ್ ಸಿಪ್ ಅಂತಂದು ಹದಿನೈದು ಪಾಯಿಂಟ್ ಎಂಟು ಐದು ಎಂ ಇರುವಂಥದ್ದು ಗೆಳೆಯರೆ ಈ ಒಂದು ಬಸ್ ಮೋಡ್ನ ಫೈಲು. ಕರೆಕ್ಟಾಗಿ ನೋಡ್ಕೊಳ್ರಿ, ಇದು ಪೂರ್ತಿ ಡೌನ್ಲೋಡ್ ಆಗಿದೆಯೋ ಇಲ್ಲ ಅಂತ, ಓಕೆನಾ? ಇವಾಗ ಈ ಬಸ್ ಮೋಡ್ ಫೈಲ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ. ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ ಗೆಳೆಯರೆ. ಪಾಸ್ವರ್ಡ್ ನೋಡ್ಕೊಳ್ರಪ್ಪ, ಅವರ ವಿಡಿಯೋದ ಮಧ್ಯದಲ್ಲಿ ಕೊಟ್ಟಿರ್ತಾರೆ. ಸೊ ಆ ಒಂದು ಪಾಸ್ವರ್ಡ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಪಾಸ್ವರ್ಡ್ ತುಂಬ ಸಿಂಪಲ್ ಆಗಿಟ್ಟವ್ರೆ ಗುರು, ನೀಟಾಗಿ ನೋಡ್ಕೊಂಡು ಹಾಕಿ ಇಲ್ಲಿ ಪಾಸ್ವರ್ಡ್ನ.